Thirthahalli Jayachamarajendra ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ವಾರ್ಡಿಗೆ ತೆರಳಿ ರಕ್ತ ಪರೀಕ್ಷೆಯನ್ನು ಮಾಡುತ್ತೇವೆ ಎಂದು ತೀರ್ಥಹಳ್ಳಿಯ ಕೆಲವು ಖಾಸಗಿ ರಕ್ತ ಪರೀಕ್ಷಾ ಘಟಕದ ಸಿಬ್ಬಂದಿಗಳು ಒತ್ತಾಯ ಮಾಡಿದ್ದಾರೆ. ಸಾರ್ವಜನಿಕರಿಂದ ದೂರು ಬಂದ ಕೂಡಲೇ ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಕುರುವಳ್ಳಿ ನಾಗರಾಜ್ ಅವರು ಕೂಡಲೇ ಆಸ್ಪತ್ರೆಗೆ ಭೇಟಿ ಮಾಡಿ ಖಾಸಗಿ ರಕ್ತ ಪರೀಕ್ಷಾ ಘಟಕದ ಸಿಬ್ಬಂದಿಯಿಂದ ಅವರ ಮಾಲೀಕರ ಮಾಹಿತಿ ಪಡೆದುಕೊಂಡು ದೂರವಾಣಿ ಕರೆ ಮಾಡಿ ಇನ್ನೊಮ್ಮೆ ಇಂತಹ ಬೆಳವಣಿಗೆ ಆದ್ರೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳೋದಾಗಿ ಆ ಮಾಲೀಕರಿಗೆ ಎಚ್ಚರಿಸಿದ್ದಾರೆ. ಮುಂದಿನ ಆರೋಗ್ಯ ರಕ್ಷಾ ಸಮಿತಿಯ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸುವುದಾಗಿ ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ನಾಗರಾಜ್ ಅವರಿಗೆ ಕೂಡಲೇ ಸ್ಪಂದಿಸಿದ್ದಕ್ಕೆ ರೋಗಿಯ ಸಂಬಂಧಿಕರು ಹಾಗೂ ನೆರೆದಿದ್ದ ಸಾರ್ವಜನಿಕರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಮಾತಾಡ್ಬೇಕಾದ್ ನೀವು ನಿಮ್ ಕೆಲಸ ಮಾಡಿ, ಅದಕ್ಕೆ ನಾವಿಲ್ಲ.
ನಮ್ಮ ಮೇಲೆ ಓನರ್ ಇರ್ತಾರಲ್ಲ, ಅವ್ರ ಹತ್ರ ಮಾತಾಡಿ.
ಅಲ್ಲ, ಓನರ್ ಯಾವನಿಲ್ಲ, ಹಾಸ್ಪಿಟ್ಲಿಗೆ ಓನರ್ ಇಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ಓನರು.
ಅಲ್ಲ ಸರ್, ಅವರು ಸರ್ ಹತ್ರ ಮಾತಾಡ್ಬಿಡಿ, ಇಲ್ಲೇ ಇದ್ದಾರೆ ನೋಡಿ ಕರೀರಿ, ಅವರೇ ಕಳಿಸ್ತಾರೆ ನಿಮಗೆ.
ಯಾರು ಎಲ್ಲಿದ್ದಾರೆ ಕೊಡಿ ಓನರು,
ನಂಬರ್ ಕೊಡ್ತೀನಿ ನಾನು.
ಏನ್ ಸಂತು?
ಕೊಡಿ. ಒಳ್ಳೆ ಕತೆ ಆಯ್ತು ಇದು, ಭಾರಿ ಚೆನ್ನಾಗಿದೆ.
ಹಾಂ, ಹಾಸ್ಪಿಟ್ಲಲ್ಲಿ ಇದ್ದೀನಿ ಕಣ.
ಜನ ಮಲ್ಕೊಂಡವ್ರಿಗೆ ಬರೋದು ಲ್ಯಾಬು ಅಲ್ಲಿ ಬನ್ನಿ, ಯಾರು ಅವರಿಗೆ ಇದು ಕೊಟ್ಟಿದ್ದಾರೆ, ದೀಡ್ ಕೊಟ್ಟಿದ್ದಾರೆ ಕೇಳಿ ಹೇಳಿ
ಅಮ್ಮನಿಗೆ ಹುಷಾರಿರ್ಲಿಲ್ಲ. ಯಾರ ಪ್ರೈವೇಟ್
ಇಲ್ಲೇ
ಹೇಳಿ
ಲ್ಯಾಬರೆಲ್ಲ ಬಂದ್ಬಿಟ್ಟು
ಇದ್ದಾರೆ.
ಹೇಳಿ.
ಬ್ಲಡ್ ಚೆಕ್ಕಿಗೆ ಬರೋದಂತೆ ಇಲ್ಲಿ ಹಿಡ್ಕೊಂಡು.
ಏ ಒಳ್ಳೆ ಪ್ರವೀಣ ಮಾಡ್ದ ಹೇಳಿ.
ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಪ್ರೈವೇಟ್ ಬರೋದಾದ್ರೆ ನಮ್ಮ ಸರ್ಕಾರದವ್ರು ಎಂತ ಕೇಳೋದು?
ಹಾಂ ಹಾಂ ಹಾಂ
990080 5880.
ಎಲ್ಲಿದ್ಯಾ?
ಎಲ್ಲಿದ್ದಾರೆ? ಬ್ಲಡ್ ಬ್ಯಾಂಕಲ್ಲೇ ಅಲ್ಲ, ಹಾಸ್ಪಿಟ್ಲ್ ಒಳಗಿದಾರಾ ಹೊರಗಡೆ?
ಇಲ್ಲೇ ಇಲ್ಲ, ಇಲ್ಲೇ.
ರಾತ್ರಿ ನಿನ್ನೆ ಫೋನ್ ಮಾಡಿದೆ, ಅಲ್ಲಿ ಎಲ್ಲ ಇದರಲ್ಲಿ
ಇಲ್ಲೇ ಇದ್ದಾರೆ ಸರ್, ಲ್ಯಾಬಲ್ಲಿ ಒಳಗೆ. ಈಗ
ಇದು ಹಾಸ್ಪಿಟಲ್ ಲ್ಯಾಬಲ್ಲಿ
ಕೊಲ್ಲೂರಿಂದ ಬಂದು ಹೇಳಿದ್ರು ಅಲ್ಲಿ.
ಮಲ್ನಾಡು ಏನೋ ಇದೆಯಲ್ವಾ, ಅದು ಹೆಸರು?
ಅವನು ನಿಮ್ಮ ಓನರು ಇಲ್ಲೇ ಇರೋದಾ?
ಹ್ಞೂ ಹ್ಞೂ
ಹಲೋ ಅಣ್ಣ, ನಾನು ಕುರುವಳ್ಳಿ ನಾಗರಾಜ್ ಮಾತಾಡ್ತಿದ್ದೀನಿ. ಎಂತದ್ರಿ ಇಲ್ಲಿ ಹಾಸ್ಪಿಟ್ಲ್ ಒಳಗಡೆ ಬಂದು ನಿಮ್ಮ ಸ್ಟಾಫ್ ಎಲ್ಲ ಬಂದು ಬ್ಲಡ್ ಚೆಕಪ್ಪಿಗೆ ಲ್ಯಾಬಿಗೆ ಬನ್ನಿ ಲ್ಯಾಬಿಗೆ ಬನ್ನಿ ಅಂತೇಳಿ ಕರಿತಿದ್ರು.
ಹ್ಞೂ ಮಾಡ್ತೀನಿ.
ಇಲ್ಲಿ ಜನರಿಗೆ ಗೊತ್ತಿಲ್ಲ, ಇವ್ರು ಹಾಸ್ಪಿಟ್ಲ್ ಅವರೇ ಇಟ್ಟಿದ್ದಾರೆ ಅಂತಾರೆ, ಸೀದಾ ಬರ್ತಾರೆ. ನಿಮ್ಗೆ ಏನಾರು ಇದು ಕೊಟ್ಟಿದಾರಣ್ಣ? ಈಗ ಕರ್ನಾಟಕ ರಾಜ್ಯ ಸರ್ಕಾರದಿಂದ ನಮ್ಮ ಜಯಚಾಮರಾಜೇಂದ್ರ ಹಾಸ್ಪಿಟ್ಲ್ ಒಳಗಡೆ ನೀವು ಪ್ರೈವೇಟ್ ಲ್ಯಾಬ್ ಅವ್ರು ಬಂದು ರಕ್ತ ಪರೀಕ್ಷೆಗೆ ಬನ್ನಿ ಅಂತ ಪೇಷಂಟ್ಗಳಿಗೆ ಕರೆಯಕ್ಕೆ ನಿಮ್ಗೆ ಏನಾರು ಅಧಿಕಾರ ಏನಾರು ಕೊಟ್ಟಿದಾರ ಇಲ್ವಾ? ಮತ್ ನೀವು ಡೈರೆಕ್ಟ್ ಆಗಿ ಬೆಡ್ ಅಲ್ಲಿ ಮಲಗಿದವ್ರಿಗೆ ನೀವು ಬಂದು ಬನ್ನಿ ಲ್ಯಾಬಿಗೆ ಅಂತೇಳಿ ನಿಮ್ ಸ್ಟಾಫ್ ಬಿಟ್ರೆ ಅವ್ರು ಹಾಸ್ಪಿಟ್ಲ್ ಅವರೇ ಅಂತೇಳಿ ಜನಕ್ಕೆ ಗೊತ್ತಾಗಲ್ಲ.
ಮತ್ತೆ ಹೆಂಗ್ ಬಂದ್ರಿ?
ಬಂದು ಅಲ್ಲಿ 1700, 1200, 1300 ತಾಣ್ತಿದ್ದೀರಿ.
ಅಲ್ಲ, ತಪ್ಪಾಗತ್ತೆ.
ಅಲ್ಲ, ನಿಮ್ಮ ಅವ್ರ ಮೇಲೆ ಆಕ್ಷನ್ ತಗೊಬೇಕಾಗತ್ತೆ.
ಈಗ ನಂಗೆ ಅಂದಾಜು ಆಗ್ತಿಲ್ಲ ನೀವು ಯಾರು ಅಂತ.
ನಾನು ಅಲ್ಲೇ ಇದ್ದೆ ಬಸವನಗರ ಅಂತ ಅಣ್ಣ.
ಹಾ, ಬರ್ಬಾರ್ದ್ರಿ. ಮತ್ತೆಂತಕ್ಕ ಬೋರ್ಡ್? ಸರ್ಕಾರಿ ಹಾಸ್ಪಿಟ್ಲ್ ಅಂತೇಳಿ ಜನರಿಗೆ ಸೇವೆ ಕೊಡ್ತೀವಿ ಅಂತ ಯಾಕೆ ನಾವು ಬೋರ್ಡ್ ಹಾಕೊಳ್ಬೇಕು?
ಸರಿ ಅಣ್ಣ, ಆಯ್ತಣ್ಣ, ಕಳಿಸ್ತೀನಿ ಬಿಡಿ ಅಣ್ಣ.
ನೋಡಿ, ಅವಳು ಹುಡುಗಿ ಬೇರೆ ನಮ್ಮ ಏರಿಯಾದವಳೆ, ನಾನು ಅವಳಿಗೆ ಗೌರವತ್ವಾಗಿ ಮಾತಾಡಿದೀನಿ. ನೀವು ಇನ್ಮೇಲೆ ಸ್ಟಾಫ್ ಇತ್ತಂದ್ರೆ ನಾವು ಕಾನೂನು ಕ್ರಮವನ್ನು ತಾಣ್ತೀವಿ, ಮತ್ತೆ ನಾವು ವೈಯಕ್ತಿಕವಾಗಿ ಏನ್ ಮಾಡ್ಬೇಕಂತಲೂ ಗೊತ್ತು.
ಸರಿ ಸರಿ ಅಣ್ಣ, ಇದೊಂದ್ಸಲ ಇದು ಮಾಡಿ, ಇನ್ಮೇಲೆ ನಾವು ಕಳ್ಸಲ್ಲ ಅಣ್ಣ.
ಏನ್ ನಿಮ್ ಡಾಕ್ಟರ್ಗಳದ್ದು ನಿಮ್ದೇನಾರು ಕತೆ ಇದೆಯಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಹಂಗೇನಿಲ್ಲ.
ಮತ್ತು ನಿಮ್ಗೆ ಗೊತ್ತಲ್ಲ ನಮ್ ಕತೆಗಳು. ಮತ್ ಹುಡುಗಿಯರ ಹತ್ರ ಹೋಗಲ್ಲ, ನಿಮ್ಮ ಹತ್ರ ಕತೆ ಮಾತಾಡ್ತೀವಿ ಅಷ್ಟೇ.
ಅಲ್ಲ ಗೊತ್ತಣ್ಣ. ಹೌದಣ್ಣ, ಇನ್ನು ನಾಳೆಯಿಂದ ಕಳ್ಸಲ್ಲ ಅಣ್ಣ.
ಕಳಿಸ್ಬೇಡಿ ಆಯ್ತಾ? ಜನನೇ ನಿಮ್ಮ ಹತ್ರ ಬಂದು ನಂಗೆ ಲ್ಯಾಬಲ್ಲೇ ಆಗ್ಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲ್ ಮಿಷನ್ ಸರಿ ಇಲ್ಲ ಅಂದ್ರೆ ಅವ್ರು ಮಾಡ್ಕೊಳ್ಳಿ, ನಮ್ದೇನು ವಾದ ಇಲ್ಲ.
ಸರಿ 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 ಅಣ್ಣ, ಅದು ಈಗ ಒಳಗಡೆ ಪ್ರಾಬ್ಲಮ್ ಮತ್ತು ನಮ್ದು ಇದಾಗ್ತಿತ್ತಾ, ಹಂಗಾಗಿ ಇದು ಮಾಡಿದೆ.
ನಾವು ನೋಡಿ ಅಣ್ಣ, ನೀವ್ ಯಾರೇ ಎಂತಾದ್ರೂ ಮಾಡ್ಕೊಳ್ಳಿ, ಹೊರಗಡೆ ಮಾಡ್ಕೊಳ್ಳಿ, ನಮ್ಗೆ ಬೇಜಾರಿಲ್ಲ.
ಸರಿ.
ನೀವು ಹಾಸ್ಪಿಟ್ಲ್ ಒಳಗಡೆ ಮಲಗಿದವರಿಗೆ ತಂದೆ ಈಗ ನಮ್ ದಿನೇಶಣ್ಣ ಅಂತೇಳಿ ಸ್ವಲ್ಪ ಅವರಿಗೆ ನಮ್ಮ ಮುಖಂಡರು ಅವ್ರಿಗೆ ಗೊತ್ತಾಯ್ತು, ನಂಗೆ ಇಮಿಡಿಯೇಟ್ ಆಗಿ ಕರೆದ್ರು. ಇಲ್ಲಾಂದ್ರೆ ಹೆಂಗ್ ಗೊತ್ತಾ, ಸುಮ್ನೆ ಹಾಸ್ಪಿಟ್ಲ್ ಅಲ್ಲಿ ಅಲ್ವಾ ವರ್ಣನ ಆಗ್ಬಾರ್ದು.
ಹೌದಣ್ಣ,
ಮತ್ ಇದರಿಂದ ದುಡ್ಡು ಮಾಡಿ ಏನು ಉದ್ಧಾರನೂ ಆಗಲ್ಲ, ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ.
ಹೌದು, ಅದು ಸತ್ಯ ಅಣ್ಣ.
ಗೊತ್ತಲ್ಲ ಈಗ್ಲೂ ಇಲ್ಲಿ ಸುಮಾರು ನಮ್ಮ ವಯಸ್ಸಿಗೆ ಸುಮಾರು ಮಸಣ್ ಕಟ್ಟೆ ನೋಡಿದೀವಿ.
ಹೌದಣ್ಣ, ಹೌದಣ್ಣ.
ಓಕೆ ಅಣ್ಣ, ಲ್ಯಾಬ್ ಟೆಸ್ಟ್ ಮಾಡ್ತೀವಿ ಅಂದ್ರೆ ನಮ್ದು ಅಬ್ಜೆಕ್ಷನ್ ಇಲ್ಲ. ಬಟ್ ನೀವು ಮಾಡ್ತಿರೋದಲ್ಲ, ಮತ್ತೆ ನೀವು ಬೇಜಾರು ಮಾಡ್ಕೋಬೇಡಿ.
ಇವ್ರ ಬಗ್ಗೆ ಎಲ್ಲ ನಾವು ಮಾತಾಡಕ್ಕಾಗಲ್ಲ ಪಾಪ, ಇವ್ರು ಬರ ಜವಾಬ್ದಾರಿ ತಗೋತಾರೆ.
ಆ ಲ್ಯಾಬ್ ಅವರು, ಪ್ರೈವೇಟ್ ಲ್ಯಾಬ್ ಅವ್ರು ಬಂದು ಒಳಗಡೆ ಡಾಕ್ಟರ್ ಬರ್ದು ಕೊಟ್ಟಿದ್ದನ್ನ ನೋಡಿ ಆ ಬನ್ನಿ ಅಂತ ಕರ್ಕೊಂಡು ಹೋಗೋದು, 900 ರೂಪಾಯಿ, 1000, 1200, 1700 ರೂಪಾಯಿ ನೋಡಿ, ಆ ತರ ಆಗಕ್ಕೆ ನೀವು ಅವಕಾಶ ಕೊಡ್ಬೇಕು.
1700 ರೂಪಾಯಿ.
ಆ ತರ ಯಾರು ಬಂದ್ರೆ ನೀವು ಇಲ್ಲಿ ಅರವಿಂದ್ ಡಾಕ್ಟರ್ಗೂ ತಿಳಿಸಿ, ಆಮೇಲೆ ನಮ್ಗೆ ಸಂಬಂಧಪಟ್ಟ ಯಾರು ನಾವು ನಾಮಿನೇಷನ್ ಮೆಂಬರ್ಗಳಿದ್ದೀವಿ ನಮ್ಗೆ ಹೇಳ್ಬೇಕಾಯ್ತಾ. ಅವ್ರು ಆ ತರ ಬಂದವ್ರು ಕರೆಯೋದು ಈಗ ಜನಕ್ಕೆ ಗೊತ್ತಿಲ್ಲ, ಸುಸ್ಕೊ ಹೋಗ್ಬಿಡ್ತಾರೆ. ಈಗ ಸರ್ಕಾರ ಇದನ್ನೆಲ್ಲ ಉಚಿತ ಕೊಡ್ಬೇಕಂತಾನೆ, ಜನರಿಗೆ ಸೇವೆ ಕೊಡ್ಬೇಕಂತಾನೆ ನಿಮ್ಮನ್ನ ನಮ್ಮನ್ನ ಎಲ್ಲ ಇಟ್ಟಿರೋದು ಅಲ್ವಾ? ಈಗ ಅವ್ರಿಗೆ ಗೊತ್ತಾಗಲ್ಲ, ಪಟ್ಟ ಲ್ಯಾಬ್ ಬಂದಿದ್ದಾರೆ ಇವ್ರು ಯಾರೋ.
ಸಂಸ್ಥೆಯಿಂದ ಅವ್ರ ಮೇಲಧಿಕಾರಿಗಳು ಕೇಳೋ ಅಧಿಕಾರಿನೇ ಇಲ್ಲಿ ಸಪ್ಲೈ ಬರಬೇಕು, ಕಾಪಿ ಮಾಡ್ತಾರೆ ಇಲ್ಲಿ.
ಅಲ್ಲಲ್ಲ, ನಾನು ಹೇಳೋದಕ್ಕ, ಈಗ ಇವರೇ ಬಂದು ಕೇಳಲಿ ಬೇಕಾರೆ, ಅಣ್ಣ ಹೀಗಿದೆ ಅಂತ.
ಇಲ್ಲಿ ಇದೆ, ಲ್ಯಾಬೇ ಇದೆ, ಇವ್ರಿಗೆ ಇವರೇ ಹೇಳೋದು.
ಯಾರೋ ಅನ್ನೋನ್ ಪರ್ಸನ್ ಹೊರಗಡೆ ಅವ್ರು ಬಂದ್ಬಿಟ್ಟು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಬ್ಲಡ್ ಚೆಕ್ ಮಾಡಿ ಅಂತ ಹೇಳ್ತಾರಂದ್ರೆ.
ಇನ್ನೊಂದು ಎರಡು ಮಾಡಿದ್ರು.